Hello friends, welcome to my channel S K garden tips. ನಾನು ಸುಮತಿ. ಫ್ರೆಂಡ್ಸ್, ಇವತ್ತು ನಿಮ್ಗೊಂದು ಒಳ್ಳೇದೊಂದು ಟಿಪ್ ಕೊಡ್ತೀನಿ ನಾನು. ಏನು ಎತ್ತ ಅಂತ ನೋಡೋಣ ಈ ವಿಡಿಯೋದಲ್ಲಿ. ನೆಲದ ಮೇಲೆ ಗಿಡ ನೆಟ್ಟವಾಗ ಯಾವುದೇ ಥರ ಪ್ರಾಬ್ಲಮ್ ಇರಲ್ಲ. ಪಾಟಲ್ಲಾಗಲಿ ಅಥವಾ ನೆಲದಲ್ಲಾಗಲಿ ಇಟ್ಟವಾಗ ನೆಟ್ಟವಾಗ ಪ್ರಾಬ್ಲಮ್ ಬರೋದೇ ಇಲ್ಲ. ಅದೇ ಕಾಂಪೌಂಡ್ ವಾಲ್ ಮೇಲೆ ಇಟ್ಟವಾಗ ನೋಡಿ, ಈ ಥರ ಪಾಟಲ್ಲಿ ಗಿಡ ನೆಟ್ಟವಾಗ ಅಥವಾ ಬಾಲ್ಕನಿ ಗೋಡೆ ಮೇಲೆ ನಾವು ಕೆಲವೊಂದು ಸರ್ತಿ ಪಾಟ್ ಇಡ್ತಾ ಇರ್ತೀವಿ, ಆವಾಗ ಇಲ್ಲ ಅಂತೇಳಿದ್ರೆ ಈ ಥರ ಹ್ಯಾಂಗಿಂಗ್ ಪಾಟಲ್ಲಿ ನಾವು ಗಿಡಗಳನ್ನ ನೆಟ್ಟವಾಗ ತುಂಬ ಜನರು ನಾವು ಎದುರು ನಮಗೆ ಅನುಭವಕ್ಕೆ ಬರೋದೇನಂತ ಹೇಳಿದ್ರೆ, ನಾವು ನೀರು ಹಾಕಿದವಾಗ ನೀರಿನ ಜೊತೆಗೆ ಮಣ್ಣು ಬರ್ತಾ ಇರುತ್ತೆ, ಮಣ್ಣಿನ ನೀರು ಬರ್ತಾ ಇರುತ್ತೆ, ಕೆಳಗಡೆ ಎಲ್ಲ ಗಲೀಜು ಕಾಣಿಸ್ತಾ ಇರುತ್ತೆ. ಕ್ಲೀನ್ ಮಾಡೋದೇ ಒಂದು ದೊಡ್ಡ ಟಾಸ್ಕ್ ಆಗಿರುತ್ತೆ. ಅಂಥದನ್ನ ಅವಾಯ್ಡ್ ಮಾಡೋಕ್ಕೆ ನಿಮ್ಗೆ ಒಳ್ಳೇದೊಂದು ಟಿಪ್ ಈ ವಿಡಿಯೋದಲ್ಲಿ ಹೇಳ್ತೀನಿ. ನೀವು ಸ್ಕಿಪ್ ಮಾಡಲಾರ್ದೆ ಕೊನೆ ತನಕ ನೋಡಿದರೆ ನಾನು ಹೇಳೋ ಪಾಯಿಂಟ್ಸ್ ಎಲ್ಲ ನಿಮಗೆ ಕ್ಲೀನಾಗಿ ಅರ್ಥ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು portulaca ಮತ್ತು ಈ ನೆಲಗುಲಾಬಿ ಅಂತೀವಿ ನೋಡಿ, ಅದು moss rose ಅಂತಾರೆ, ಇಲ್ಲಾಂದರೆ ಟೆನ್ ಓ ಕ್ಲಾಕ್ ಏದೋ ಯಾವುದೋ ಅಂತಾರೆ. ಇದಕ್ಕೆ ಯಾವ್ಯಾವ ಹೆಸರಿದೆಯೋ ಗೊತ್ತಿಲ್ಲ ನನಗೆ. ನಾನಂತೂ moss rose ನೆಲಗುಲಾಬಿ ಗೊತ್ತು ನನಗೆ. ಈ ಗಿಡಕ್ಕೆ ಏನಂತಾರೆ ಅಂತ ಅದು ಕೂಡ ಗೊತ್ತಿಲ್ಲ. ಇದನ್ನು ನಾನು ಆನ್ಲೈನಲ್ಲಿ ತರಿಸ್ಕೊಂಡಿದ್ದೀನಿ. ಸೇವಂತಿಗೆ ಗಿಡ ನಾನು ಸೇಲ್ ಮಾಡಿದ್ರಲ್ಲ, ಅವರೇ ಈ ಗಿಡ ಕೂಡ ಕಳ್ಸ್ಕೊಟ್ಟಿದ್ರು. ಸೇಮ್ ಅದೇ ನಾನು ನಿಮಗೆ ಕೆಳಗಡೆ ಅವ್ರ ನಂಬರ್ ಕೊಟ್ಟಿರ್ತೀನಿ, ನಿಮ್ಗೆ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ ತರ್ಸ್ಕೊಬೋದು. ಸುಮಾರು ಕಲರೆಲ್ಲ ಇದೆ. ನನ್ನ ಹತ್ರ ಹಳೆ ಒಂದು ಎರಡು ಮೂರು ವರ್ಷದ ಕೆಳಗಡೆ ತುಂಬ ಗಿಡ ಇತ್ತು. ಒಂದು ಸ್ವಲ್ಪ ಬೇರೆ ಎಲ್ಲ ಕೆಲಸ ಮಾಡ್ತಿದ್ದವಾಗ ಆ ಕಡೆ ಈ ಕಡೆ ಇಟ್ಬಿಟ್ಟು ಆ ಗಿಡಗಳೆಲ್ಲ ಸತ್ತೋಗಿತ್ತು. ಅದು ಪುನಃ ನಾನು ತರಿಸ್ಕೊಂಡಿದ್ದೀನಿ. ಓಕೆ, ಈಗ ನೆಕ್ಸ್ಟ್ ಈ ಪಾಟ್ ಬಗ್ಗೆ. ಈ ಪಾಟನ್ನು ನಾನು ತರಿಸ್ಕೊಂಡಾಗ ನಿಮಗೆ ತೋರಿಸಿದ್ದೆ ನಾನು ನಾನು ಅಮೆಜಾನ್ನಲ್ಲಿ ತರಿಸ್ಕೊಂಡಿದ್ದೆ ಅಂತ. ಇದು ಒಂದೂವರೆ ಫೀಟ್ ಉದ್ದ, ಒಂದು ಫೀಟ್ ಅಗಲ ಇದೆ. ಯಾವುದೇ ಗಿಡಗಳು ಕೂಡ ನಾವು ಆರಾಮಾಗಿ ಇದರಲ್ಲಿ ಬೆಳೆಸ್ಕೊಬೋದು. ನಾನು ಇವತ್ತು ಇದರಲ್ಲಿ moss rose ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ. ಇದಕ್ಕೆ ಡ್ರೈನೇಜ್ ಹೋಲು ತುಂಬ ಬೇಕಾಗುತ್ತೆ. ಯಾಕಂತೇಳಿ ಯಾವುದೇ ಗಿಡಕ್ಕಾಗಲಿ ಡ್ರೈನೇಜ್ ಹೋಲು ಒಂದು ಎರಡು ಮಾಡಿದರೆ ಅದು ಒಂದು ವೇಳೆ ಏನಾದರೂ ಮುಚ್ಚೋಯ್ತು ಅಂದರೆ ನಮ್ಗೆ ಆ ಗಿಡ ಹಾಳಾಗೋಗುತ್ತೆ. ಈಗ ನಾವು ಟಿಪ್ಪಿಗೆ ಬರೋಣ ಏನಂತ ನೋಡಿ. ಈ ಥರದ ನೈಟಿಗಳಾಗಲಿ ಅಥವಾ ಡ್ರೆಸ್ಸುಗಳಾಗಲಿ ಸೀರೆಗಳಾಗಲಿ ಪ್ರತಿಯೊಬ್ಬರ ಮನೇಲಿ ಇದ್ದೇ ಇರುತ್ತೆ. ಕಾಟನ್ ಬಟ್ಟೆ ಮಾತ್ರ ಯೂಸ್ ಮಾಡಕ್ಕೆ ಹೋಗ್ಬೇಡಿ. ಕಾಟನ್ ಬಟ್ಟೆ ಯಾಕೆ ಯೂಸ್ ಮಾಡಬಾರ್ದು ಅಂದರೆ, ಕಾಟನ್ ಬಟ್ಟೆ ಹಾಕಿದರೆ ಒಂದು ಆರು ತಿಂಗಳಲ್ಲೇ ಮಣ್ಣಲ್ಲಿ ಮಿಕ್ಸ್ ಆಗಿ ಹೋಗುತ್ತೆ. ನಾವು ಹಾಕಿದ ಉದ್ದೇಶ ಅದು ಇದಾಗಲ್ಲ. ನಾವು ಏನಕ್ಕೆ ಹಾಕ್ತಾ ಇದೀವಿ ಅಂದರೆ, ಮಣ್ಣಲ್ಲಿ ನೀರಿನ ಜೊತೆ ಮಣ್ಣು ಬರಬಾರ್ದು ಅಂತ ಉದ್ದೇಶದಿಂದ ಹಾಕ್ತಾ ಇದೀವಿ. ಅದೇ ಈ ಬಟ್ಟೆ ಹಾಕಿದ್ವಿ ಅಂದ್ಕೊಳ್ಳಿ, ಇದು ನೀರನ್ನ ಫಿಲ್ಟರ್ ಮಾಡುತ್ತೆ. ಆದರೆ ಯಾವುದೇ ಕಾರಣದಲ್ಲೂ ಇದ್ರ ಜೊತೆಗೆ ಮಣ್ಣು ಬ ಹೊರಗಡೆ ಬರೋಕ್ಕೆ ಬಿಡೋದಿಲ್ಲ ಇದು. ಅಂದರೆ ನಮಗೆ ಕ್ಲೀನಾಗಿರುತ್ತೆ ಬಾಲ್ಕನಿ ಎಲ್ಲ. ನಾವು ಯಾವ ಪಾಟ್ ತಗೊಂತೀವೋ ಆ ಸೈಜಿಗೆ ಕಟ್ ಮಾಡಿ. ನೀವು ಈ ಥರ ನಾನು ಕಟ್ ಮಾಡಿದ್ದೀನಿ ನೋಡಿ, ಎಲ್ಲ ಒಂದೊಂದು ಒಂದೊಂದು ಪೀಸ್ ಕಟ್ ಮಾಡಿದ್ದೀನಿ. ನೀವು ಒಂದು ಜೊತೆ ಎರಡು ಕೂಡ ಹಾಕ್ಬೋದು. ಇದರಿಂದ ಏನಾಗುತ್ತೆ ಅಂದರೆ, ಸ್ವಲ್ಪ ನೀರು ಹಾಕಿದ್ರು ಸಾಕು, ನಿಧಾನವಾಗಿ ಅದು ಕೆಳಗಡೆ ಡ್ರೈನೇಜ್ ಹೋದಿಂದ ಬರುತ್ತೆ. ನಮ್ಮ ಗಿಡ ತುಂಬ ಹೆಲ್ತ್ಯಾಗೆ ತುಂಬ ಆರೋಗ್ಯವಾಗಿರುತ್ತೆ. ಮೆಲ್ಲಕ್ಕೆ ನೀರು ಅದು ಫಿಲ್ಟರ್ ಆಗೋದ್ರಿಂದ ಅದ್ರ ಜೊತೆಗೆ ನಮಗೆ ಮಣ್ಣು ಬರಲ್ಲ. ನಮ್ಮ ಮುಖ್ಯ ಈ ವಿಡಿಯೋ ಉದ್ದೇಶನೇ ಅದು ನಾನು ನಿಮಗೆ ಹೇಳ್ತಾ ಇರೋದು. ಬಾಲ್ಕನಿಲಾಗಲಿ ಗೋಡೆ ಮೇಲಾಗಲಿ ನಾವು ಗಿಡ ನೆಟ್ಟ ಇಟ್ಟವಾಗ, ಪಾಟಲ್ಲಿ ಗಿಡ ಇಟ್ಟವಾಗ ಮಣ್ಣಿನ ಕಲೆ ಆಗ್ಲಾರ್ದಿದ್ದಂಗೆ ಹೇಗೆ ಅವಾಯ್ಡ್ ಮಾಡೋದು ಅಂತ ನೋಡಿ. ಇದನ್ನ ನಾನು ಕೆಳಗಡೆ ಒಂದು ಲೇಯರ್ ಹಾಕಿದ್ದೀನಿ ನೋಡಿ. ಇವಾಗ ಏನಾಗುತ್ತೆ, ನಮಗೆ ಫಿಲ್ಟರ್ ಆದಂಗೆ ಆಗುತ್ತೆ. ನಿಮ್ಗೆ ಅರ್ಥ ಆಗಿರ್ಬೋದು ನಾನು ಏನು ಹೇಳ್ತಾ ಇದ್ದೀನಿ ಅಂತ. ಕರೆಕ್ಟಾಗಿ ಎಲ್ಲೂ ಸಂದು ಬಿಡ್ಲಾರ್ದಿದ್ದಂಗೆ ಆ ಸೈಜಿಗೆ ನೀವು ತಗೊಳ್ಳಿ. ಸರಿ, ಈಗ ಮಣ್ಣಲ್ಲಿ ಏನೇನು ಮಿಕ್ಸ್ ಮಾಡಿದ್ದೀನಿ ಹೇಳ್ತೀನಿ. ನಾನು ಫಿಫ್ಟಿ ಪರ್ಸೆಂಟ್ ಮಣ್ಣು, ಫಿಫ್ಟಿ ಪರ್ಸೆಂಟ್ ಗೊಬ್ಬರ ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ಯಾವುದೇ ಥರದ್ದು ಬೇರೆ ಮಿಕ್ಸ್ ಮಾಡಿಲ್ಲ. ಒಂದು ವೇಳೆ ನಿಮ್ಮ ಹತ್ರ ಇದ್ದರೆ ಒಂದೆರಡು ಮೂ ಒಂದು ಸ್ವಲ್ಪ ಒಂದು ಹತ್ತು ಪರ್ಸೆಂಟಷ್ಟು ಕೋಕೋ ಪೀಟ್ ಕೂಡ ಹಾಕ್ಬೋದು ಇದಕ್ಕೆ. ಯಾಕಂತೇಳಿ ಈ ಗಿಡ ಸ್ವಲ್ಪ ತಡ್ಕೊಳ್ಳುತ್ತೆ, ಅಷ್ಟು ಆದಷ್ಟು ಅಷ್ಟು ಬೇಗ ಇದು ಸತ್ತು ಹೋಗಲ್ಲ. ಇದು ನಮ್ಮ portulaca ಆಗಲಿ moss rose ಆಗಲಿ, ಅದೇ ನೆಲಗುಲಾಬಿ ಅಂತೀವಲ್ಲ ಅದನ್ನು ಆ ಮಣ್ಣು ಮಿಕ್ಸ್ ಮಾಡಿಬಿಟ್ಟು ನಾನು ಹಾಕ್ತಿದ್ದೀನಿ ನೋಡಿ. ಇಲ್ಲಿ ನೋಡಿ, ಈ ಮಣ್ಣು ಹಾಕಿದವಾಗ ನೀವು ಒಂದು ಸರ್ತಿ ಊಹಿಸ್ಕೊಳ್ಳಿ, ಇದು ನಾನು ಐವತ್ತು ಪರ್ಸೆಂಟ್ ಗೊಬ್ಬರ ಹಾಕಿರೋದ್ರಿಂದ ಈ ನೀರಲ್ಲಿ ಗೊಬ್ಬರ ಕರಗಿಬಿಟ್ಟು ಗೋಡೆ ಮೇಲೆಲ್ಲ ಇಳಿಯುತ್ತೆ. ಅದನ್ನು ಅವಾಯ್ಡ್ ಮಾಡೋಕ್ಕೋಸ್ಕರನೇ ನಾನು ಈ ನೈಟಿ ಪ್ಲ್ಯಾನ್ ಮಾಡಿದ್ದೆ. ನನ್ನ ಹತ್ರ ಸಿಕ್ಕಾಪಟ್ಟೆ ಆ ಥರದ ನೈಟಿಗಳಿದ್ವು. ಆ ನೈಟಿಗಳು ಬೇಗ ಹರಿದೋಗೋದು ಇಲ್ಲ. ನಮ್ಗೆ ಹಾಕಿ ಹಾಕಿ ಬೇಜಾರಾಗಿ ಅದನ್ನು ಪಕ್ಕದಲ್ಲಿ ಬಿಸಾಕಿ ಅದೇ ಹಾಕಿದ್ದೆ ಬಿಟ್ಟರೆ ಅದಂತೂ ಹರಿದೋಗಲ್ಲ. ಅದೇ ಕಾಟನ್ ಆದರೆ ನಮ್ಗೊಂದು ಆರು ತಿಂಗಳಲ್ಲೆಲ್ಲ ಹರಿದೋಗುತ್ತೆ. ಅದಕ್ಕೆ ನಾನು ಹೇಳಿದ್ದೀನಿ, ಕಾಟನ್ನಿಗೆ ಮಣ್ಣು ತಾಗಿದ್ರೆ ಒಂದು ಆರು ತಿಂಗಳಲ್ಲಿ ಆ ಮಣ್ಣಿನ ಜೊತೆ ಮಿಕ್ಸ್ ಆಗಿ ಹೋಗುತ್ತೆ. ಅದಕ್ಕೆ ನೀವು ಈ ಥರದ ಬಟ್ಟೆ ಏನಾರು ಇದ್ದರೆ ಯೂಸ್ ಮಾಡಿ. ಸಿಂಥೆಟಿಕ್ ನಿಮ್ಮ ಹತ್ರ ಸ್ಯಾರಿ ಆಗಲಿ ಡ್ರೆಸ್ ಆಗಲಿ ಇದ್ದರೆ ಇದು ಮಾಡಿ. ನಾನು ಮಣ್ಣೆಲ್ಲ ತುಂಬಿಸ್ಬಿಟ್ಟು ಒಂದು ಕಡೆ ಇಟ್ಟಿದ್ದೀನಿ. ನಾನು ಗಿಡಕ್ಕೆ ಆರ್ಡ್ರ್ ಕೊಟ್ಟ ತಕ್ಷಣವೇ ಮಣ್ಣನ್ನು ರೆಡಿ ಮಾಡಿ ಇಟ್ಟಿರ್ತೀನಿ ಯಾವಾಗಲೂ ಕೂಡ. ಯಾಕಂದರೆ ಅದು ಆ ಗಿಡ ಬರೋರಷ್ಟಕ್ಕೆ ಮಣ್ಣು ಸೆಟ್ಟಾಗಿರುತ್ತೆ. ಕೂಡಲೇ ಗಿಡ ಬಂದ ತಕ್ಷಣ ನಾವು ನೆಟ್ಬಿಡ್ಬೋದು. ಹಾಗೆ ಆಮೇಲೆ ನಾನು ಎಲ್ಲಿ ಇಡ್ ಇಡಬೇಕಂತ ಪ್ಲ್ಯಾನ್ ಮಾಡಿದ್ದೆ ಅಂದರೆ, ಫಸ್ಟೇ ನಾನು ಇಲ್ಲಿ ಇದಕ್ಕೆ ಜಾಲಿ ಹಾಕ್ತಾನೆ ಪ್ಲ್ಯಾನ್ ಮಾಡಿದ್ದೆ. ಅಂದರೆ ಈ ಗೋಡೆ ಮೇಲೆಲ್ಲ ನಾವು ಗಿಡ ಇಟ್ಕೊಳ್ಬೋದು ಅಂತ. ಈ ಜಾಲಿನ ಹೊರಗಡೆ ಸೈಡಿಂದ ಫಿಕ್ಸ್ ಮಾಡೋದ್ರಿಂದ ನಮಗೆ ಒಳಗಡೆ ಇಲ್ಲಿ ನೋಡಿ ಈ ಥರ ಪಾಟಲ್ಲಿ ಇಡೋಕ್ಕೆ ನಮಗೆ ಪ್ಲೇಸ್ ಇದೆ. ಆ ಕಡೆ ನಾವು ಫಸ್ಟಿಗೆ ಬೇರೆ ಎಲ್ಲ ವಿಡಿಯೋದಲ್ಲಿ ತೋರಿಸಿದ್ದೆ ನೋಡಿ, ಪೇಂಟ್ ಡಬ್ಬ, ಈ ಮೊಸರು ಡಬ್ಬಕ್ಕೆಲ್ಲ ಕ ಡಿಸೈನ್ ಹಾಕಿ ಹಾಕಿ ಇಟ್ಟಿದ್ನಲ್ಲ, ಅದು ಇದೇ ಥರ ಈ ಗೋ ಹಾಲಲ್ಲಿ ಪ್ಲೇಸ್ ಇರೋಕ್ಕೋಗಿ ಅದ್ರಲ್ಲಿ ನಮ್ಗೆ ಇಡೋಕ್ಕಾಯ್ತು ನೋಡಿ. ಇದು ನಾನು ಗಿಡ ನೆಟ್ಟಿದ್ದು ನಿಮಗೆ ತೋರ್ಸೋಕ್ಕಾಗಿಲ್ಲ, ಯಾಕಂದರೆ ಆ ಗಿಡ ಬಂದ ದಿವಸ ಹೆವಿ ರೈನ್ಸ್ ಇತ್ತು. ಹಾಗೆ ನಾನು ಒಂದು ಪಕ್ಕದಲ್ಲಿ ಕೂತ್ಕೊಂಡ್ಬಿಟ್ಟು ನೆಟ್ಬಿಟ್ಟು ಹಾಗೆ ಇಟ್ಬಿಟ್ಟು ಬಂದುಬಿಟ್ಟೆ. ನಾನು ವೀಡಿಯೋ ತೆಗಿಯೋಷ್ಟು ನಂಗೆ ತಾಳ್ಮೆ ಇರಲಿಲ್ಲ. ಆ ನೆಟ್ಟು ಮಾರನೇ ದಿವಸ ಬೆಳಿಗ್ಗೆ ನಿಮಗೆ ಈ ವೀಡಿಯೋ ಕ್ಲಿಪ್ಪಿಂಗ್ ತೆಗೆದಿದ್ದು ನೋಡಿ ಯಾವ ಥರ ಇದೆ ನೋಡಿ. ಮಳೆ ಇನ್ನೂ ಬರ್ತಾ ಇದೆ ನೋಡಿ, ಅಲ್ಲೆಲ್ಲ ನಿಮ್ಗೆ ನೀರು ಕಾಣಿಸ್ತಾ ಇರ್ಬೋದು. ಇದಕ್ಕೆ ಮಳೆ ಬಂದಿದ್ರಿಂದ ಇನ್ನೂ ಬೇ ಒಳ್ಳೆ ಚೆನ್ನಾಗಿದೆ ಫಿಕ್ಸ್ ಆಯಿತು ನೋಡಿ. ಇವಾಗ ನೋಡಿ ಕೆಳಗಡೆ ನೋಡಿ ಗೋಡೆಯಲ್ಲೆಲ್ಲ ನಿಮಗೆ ಫುಲ್ ಹೆವಿ ರೈನ್ಸ್ ಬಂದಿದೆ ಒಂದು ಇಪ್ಪತ್ನಾಲ್ಕು ಗಂಟೆಯಿಂದ. ಆದರೂ ಕೂಡ ಕೆಳಗಡೆ ನಿಮಗೆ ಎಲ್ಲೇ ಆದರೂ ಕೂಡ ಗೊಬ್ಬರದ್ದು ಕಲೆ ಕಾಣಿಸ್ತಾ ಇಲ್ಲ. ಅದೇ ನಂಗೆ ಟೆರೆಸ್ ಮೇಲೆ ನೀವು ಇನ್ನೊಂದು ವೀಡಿಯೋದಲ್ಲಿ ನಿಮ್ಗೆ ತೋರಿಸ್ತೀನಿ, ಅಲ್ಲಿ ನೋಡಿ ಅಲ್ಲಿ ನೋಡಿ ಯಾವ ಥರ ಇದೆ ನೋಡಿ ಕಲೆಗಳೆಲ್ಲ. ಅದು ಗೊಬ್ಬರ ಕರಗಿದ್ದದು, ಅದು ಗೋಡೆ ಮೇಲೆ ಆಗಬಾರ್ದು ಅಂತಲೇ ನಾನು ಈ ಪ್ಲ್ಯಾನ್ ಮಾಡಿದ್ದು. ಇದು ಒಂದು ನಾಲ್ಕು ದಿವಸದ ಮೇಲಿನ ವೀಡಿಯೋ ನೋಡಿ ಎಷ್ಟು ಚೆನ್ನಾಗಿ ಸೆಟ್ ಆಗೋಯ್ತು ನೋಡಿ. ಈ ಗಿಡಗಳಿಗೆ ನಾವು ಯಾವುದೇ ಥರ ನೆಟ್ಟರು ಕೂಡ ಬೇಗ ಫಿಕ್ಸ್ ಆಗಿ ಹೋಗುತ್ತೆ ಇದು. ಅಷ್ಟು ಒಂದು ಮೊಂಡಿ ಗಿಡ ಅನ್ಕೊಬೋದು ಇದನ್ನ. ಒಂದು ಸಣ್ಣ ತುಂಡು ನೆಟ್ಟರು ಕೂಡ ಸಾಕು, ಚೆನ್ನಾಗಿ ಚಿಗುರು ಬರುತ್ತೆ. ಯಾವ್ದಾದ್ರು ಫ್ರೆಂಡ್ಸ್ ಮನೆಯಿಂದ ಒಂದ್ ಎರಡು ಕಟಿಂಗ್ ತಂದು ನೆಟ್ಟರು ಸಾಕು. ಸಿಕ್ಕಾಪಟ್ಟೆ ಕಲರ್ ಇರೋದ್ರಿಂದ ಇದೆಲ್ಲ ಹೂವಾದಾಗ ನೋಡೋಕೆ ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಿಮಗೆ ನಾನು ಅದೆಲ್ಲ ಫುಲ್ ಹೂವು ಬಂದಾಗ ಒಂದು ಹದಿನೈದು ದಿವಸದ ಮೇಲೆ ತೋರಿಸ್ತೀನಿ. ಯಾಕಂದ್ರೆ ರೈನ್ಸ್ ಜಾಸ್ತಿ ಇದ್ರೆ ಈ ಗಿಡಗಳ ಇದರಲ್ಲಿ ಹೂವು ಅಷ್ಟು ಜಾಸ್ತಿ ಬರಲ್ಲ. ಯಾಕಂತ ಹೇಳಿದ್ರೆ ಇದಕ್ಕೆ ಮಳೆ ಅಷ್ಟು ಇಷ್ಟ ಆಗೋದಿಲ್ಲ, ಬಿಸಿಲು ತುಂಬಾ ಇಷ್ಟ ಇದಕ್ಕೆ. ಚಳಿಗಾಲದಲ್ಲಿ ಸ್ವಲ್ಪ ಜಾಗ್ರತೆ ನೋಡ್ಕೊಬೇಕಾಗುತ್ತೆ. ಚಳಿಗಾಲದಲ್ಲಿ ಯಾವ ಥರ ಕೇರ್ ತಗೊಬೇಕಂತ ನಾನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಇದ್ರ ಬಗ್ಗೆ ಹೇಳ್ತೀನಿ. ಇದಕ್ಕೆ ಯಾವ ಥರ ಗೊಬ್ಬರ ಹಾಕಬೇಕು, ಯಾವ ಥರ ಜಾಗ್ರತೆ ತಗೊಬೇಕು, ಯಾವ ಥರ ಕಟಿಂಗ್ ತಗೊಬೇಕೆಲ್ಲ ನಾನು ಇನ್ನೊಂದು ವಿಡಿಯೋದಲ್ಲಿ ಯಾವ ಥರ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ವಿಡಿಯೋದಲ್ಲಿ ಮಾತ್ರ ಗೋಡೆ ಮೇಲೆ ಕಲೆ ಆಗ್ಲಾರ್ದಿದ್ದಂಗೆ ಯಾವ ಥರ ನೆಟ್ಕೊಬೇಕು ಅಂತ ನಿಮಗೆ ತೋರಿಸಿದ್ದೆ ನಾನು. ನಿಮಗೆ ಈ ವಿಡಿಯೋ ಇಷ್ಟ ಆಯ್ತು ಅಂದ್ಕೊಂಡಿದ್ದೀನಿ. ನಾನು ಒಂದು ಒಳ್ಳೆ ಟಿಪ್ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮ್ಗೆ ಏನಾದ್ರು ಈ ವಿ ಟಿಪ್ ಗೊತ್ತಿದ್ರೆ ಕಾಮೆಂಟಲ್ಲಿ ಹೇಳಿ, ನಂಗೆ ಅಕ್ಕ ನಂಗೆ ಫಸ್ಟೇ ಆಲ್ರೆಡಿ ಇದು ಗೊತ್ತಿತ್ತು, ನಾನು ಇದನ್ನು ಫಾಲೋ ಮಾಡ್ತೀನಿ ಅಂತ. ಒಂದು ವೇಳೆ ಗೊತ್ತಿಲ್ಲದಿದ್ದವರು ನೆಕ್ಸ್ಟ್ ಟೈಮ್ ನೀವು ಹ್ಯಾಂಗಿಂಗ್ ಪಾಟ್ಸಲ್ಲಿ ಬಾಲ್ಕನಿಲಿ ನೆಡ್ತಾ ಇದನ್ನು ಈ ಟಿಪ್ಪನ್ನು ಫಾಲೋ ಆಗಿ. ಇನ್ನೊಂದು ಪೋರ್ಚುಲಕಕ್ಕೆ ಇನ್ನೊಂದು ಟಿಪ್ ಏನಂದ್ರೆ, ಇದು ಯಾವಾಗ ಫುಲ್ ಬಿಸಿಲಲ್ಲೇ ಇರ್ಬೇಕು. ಬಿಸಿಲಲ್ಲಿ ಇರ್ದಿದ್ರೆ ನೆರಳು ಸ್ವಲ್ಪ ಕಮ್ಮಿ ಇದ್ರೆ ಇದರಲ್ಲಿ ಹೂವು ಜಾಸ್ತಿ ಬರಲ್ಲ. ಅದು ಮಾತ್ರ ನೆನ್ಪಿಟ್ಕೊಳ್ಳಿ. ಈ ಗಿಡ ಯಾವ ನೆಟ್ಟಾಗ ಯಾವಾಗಲೂ ಫುಲ್ ಬಿಸಿಲಲ್ಲೇ ಇರಬೇಕು. ಬಿಸಿಲು ಕಮ್ಮಿ ಇದ್ದ ಜಾಗದಲ್ಲಿ ಹೇಗಿದೆ ಅನ್ನೋದು ಕೂಡ ನಾನು ನಿಮಗೆ ತೋರಿಸ್ತೀನಿ. ಒಂದು ಇದಕ್ಕೆ ಜಾಸ್ತಿ ಹೆವಿ ನೀರು ಬೇಕಾಗಲ್ಲ, ಸ್ವಲ್ಪ ಮಟ್ಟಿಗೆ ನೀರು ಹಾಕಿದ್ರೆ ಸಾಕಾಗುತ್ತೆ. ತುಂಬ ನೀರು ಹಾಕೋದೇನು ಬೇಕಾಗಿಲ್ಲ, ಫುಲ್ ಬಿಸಿಲಿರಬೇಕು. ಇದು ಎರಡು ಟಿಪ್ಪು ಫಾಲೋ ಆದರೂ ಸಾಕು, ಈ ಗಿಡನ ಆರಾಮಾಗಿ ನಾವು ಬೆಳೆಸ್ಕೊಬೋದು. ನೋಡಿ, ಇಲ್ಲಿ ಸ್ವಲ್ಪ ಬಿಸಿಲು ಕಮ್ಮಿ ಇದೆ ನೋಡಿದ್ರೆ, ಅಲ್ಲಿಗೂ ಇಲ್ಲಿಗೂ ಎಷ್ಟು ಡಿಫ್ರೆನ್ಸ್ ಇದೆ ನೋಡಿ. ಲೆಂತಿಯಾಗಿ ಬೆಳೆದಿದೆ ನೋಡಿ, ಇದರಲ್ಲಿ ಮೊಗ್ಗು ಕಮ್ಮಿ ಇದೆ ನೋಡಿದ್ರೆ. ಇದನ್ನ ನಾನು ಪ್ಲೇಸ್ ಚೇಂಜ್ ಮಾಡ್ತೀನಿ. ಇವತ್ತು ವಿಡಿಯೋ ತೆಗೆದವಾಗಲೇ ನನ್ನ ತಲೆಗೆ ಬಂತಿದ್ದು, ಇದು ಏನಕ್ಕೆ ಹೂವು ಕಮ್ಮಿ ಆಗಿದೆ ಅಂತ. ಬೇರೆ ಕಡೆ ಹೂವು ಕೂಡ ತೋರಿಸ್ತೀನಿ ನೋಡಿ. ಇದು ಇನ್ನೂ ಕಂಪ್ಲೀಟ್ ನಾನು ಒಂದು ಫ್ರೆಂಡ್ಸ್ ಮನೆಗೆ ನಾನು ಮೀಟಿಂಗ್ ಹೋಗಿದ್ದೆ ಅಂತೇಳಿ ನಿಮ್ಗೊಂದು ವಿಡಿಯೋ ಮಾಡಿ ತೋರಿಸಿದ್ದೆ. ಆವಾಗ ನನ್ನ ಫ್ರೆಂಡ್ ಕೊಟ್ಟು ಕಟಿಂಗ್ಸ್ ಇದು ನೋಡಿ, ನಾನು ಪಾಟಲ್ಲಿ ನೆಟ್ಟಿದ್ದೆ ನೋಡಿ, ಎಷ್ಟು ಹೂವಾಗಿದೆ ನೋಡಿ. ಸಿಕ್ಕಾಪಟ್ಟೆ ಹೂವಾಗುತ್ತೆ ಇದರಲ್ಲಿ, ಬಿಸಿಲಿದ್ದಷ್ಟು ತುಂಬ ಚೆನ್ನಾಗಿ ಹೂವಾಗುತ್ತೆ. ಇದು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ಹಳೆ ನೈಟಿ ಅಥವಾ ಹಳೆ ಬಟ್ಟೆ ಯೂಸ್ ಮಾಡಿಬಿಟ್ಟು ನಾವು ಗಾರ್ಡನಲ್ಲಿ ಹೇಗೆ ಯೂಸ್ ಮಾಡ್ಬೋದು ಅಂತ ನನಗೆ ಗೊತ್ತಿದ್ದನ್ನು ನಿಮಗೆ ಶೇರ್ ಮಾಡಿದ್ದೀನಿ. ಒಂದು ವೇಳೆ ವಿಡಿಯೋ ಇಷ್ಟ ಆದರೆ ನಂಗೆ ಲೈಕ್ ಮಾಡಿ, ನಾಲ್ಕು ಜನರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದೇ ಥರ ಒಳ್ಳೆ ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿ ತನಕ ವಿಡಿಯೋ ನೋಡ್ತಾ ಇರಿ. Okay, bye bye, take care.